ಮೈಸೂರು ಜಿಲ್ಲೆ ಭಗ್ಗೀರಥ ಉಪ್ಪಾರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಎಸ್ ಯೋಗೇಶ್ ಅವರನ್ನ ಮರು ನೇಮಕ ಮಾಡಲಾಗಿದೆ ಜಲದರ್ಶಿನಿ ಗೃಹದಲ್ಲಿ ನಡೆದ ಸಭೆಯಲ್ಲಿ ಮೈಸೂರು ಜಿಲ್ಲೆಯ ಎಲ್ಲ ಉಪ್ಪಾರ ಸಮಾಜದ ತಾಲೂಕು ಸಂಘದ ಹಾಗೂ ಪದಾಧಿಕಾರಿಗಳು ಸಮಾಜದ ಯಜಮಾನರು ಮುಖಂಡರು ಯುವಕರು ಮಹಿಳೆಯರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಸರ್ವಾನುಮತದಿಂದ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಯೋಗೇಶ್ ಉಪ್ಪಾರವರನ್ನ ಮರು ಆಯ್ಕೆ ಮಾಡಲಾಗಿದೆ ಮೈಸೂರು ಜಿಲ್ಲೆಯ ಉಪ್ಪಾರ ಸಮಾಜದ ಏಳು ಜಿಲ್ಲೆಯ ಸಂಘದ ಪದಾಧಿಕಾರಿಗಳು ಮೈಸೂರಿನ ಜಲದರ್ಶನಿ ಅತಿಥಿ ಗೃಹದಲ್ಲಿ ಇವತ್ತು ಸಭೆಯನ್ನು ಕರೆಯಲಾಗಿತ್ತು ಈ ಸಭೆಗೆ ಆಗಮಿಸಿ ಈ ಸಭೆಯಲ್ಲಿ ಸಭೆಯಲ್ಲಿ ಅಂತಿಮ ನಿರ್ಣಯವನ್ನು ಎಲ್ಲರ ಸಮ್ಮುಖದಲ್ಲಿ ಒಮ್ಮತದಿಂದ ಮೈಸೂರು ಜಿಲ್ಲೆಯ ಬೈರತ್ ಉಪ್ಪಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಅಂದರೆ ಎಸ್ ರಮೇಶ್ ನನ್ನನ್ನು ಜಿಲ್ಲೆಯ ಅಧ್ಯಕ್ಷರಾಗಿ ಮುಂದುವರಿಸಿಕೊಂಡು ಹೋಗುವ ರೀತಿಯಲ್ಲಿ ಎಲ್ಲರೂ ಒಮ್ಮತದಿಂದ ತಾಲೂಕುಗಳ ಸಂಘಗಳ ಪದಾಧಿಕಾರಿಗಳು ಮತ್ತು ಹಿರಿಯರು ಗಣ್ಯರು ಮತ್ತು ನಮ್ಮ ಸಮಾಜದ ಯಜಮಾನರುಗಳ ಸಮ್ಮುಖದಲ್ಲಿ ಇವತ್ತು ಒಮ್ಮತದಿಂದ ಮುಂದೆ ನಡೆಸ್ಕೊಂಡು ಹೋಗಬೇಕು ಸಂಘನ ಅಂತ ಕೇಳಿಕೊಂಡಿದ್ದಾರೆ ಹಾಗೆ ಇದ್ರ ಜೊತೆಗೆ ನಮ್ಮ ತಾಲೂಕುಗಳಲ್ಲಿ ಸಂಘಗಳೇನಿದೆ ಆ ಸಂಘಗಳ ಹಿತಾಸಕ್ತಿ ಕಾಪಾಡುವಂಥದ್ದು ಮತ್ತು ಆ ಒಂದು ಜಿಲ್ಲೆ ತಾಲೂಕುಗಳಿಗೆ ತಾವು ಸಂಘದ ವತಿಯಿಂದ ಬಂದು ಸಂಘದ ಯಾವುದೇ ವಿಚಾರಗಳಿದ್ದರೂ ಸಹ ಭಾಗವಹಿಸಬೇಕು ಸಂಘ ಸಂಸ್ಥೆಗಳಿರ್ಬೋದು ಸಮಾಜದ ಕಷ್ಟ ಸುಖಗಳಿರ್ಬೋದು ಯಾವುದೇ ವಿಚಾರಗಳಿದ್ರೂ ಸಂಘಟನಾ ದೃಷ್ಟಿಯಿಂದ ತಾವು ಬರಬೇಕು ಅಂತೇಳಿ ನಿರ್ಣಯವನ್ನು ಮಾಡಿದ್ದಾರೆ ಅದರ ಜೊತೆಗೆ ನಮ್ಮ ಸಂಘದ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಿಕ್ಕೆ ಹೊಸಬ್ರನ್ನ ಮತ್ತೆ ಮುಂದಿನ ಸಂಘದ ವತಿಯಿಂದ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಮತ್ತೆ ನಮ್ಮ ಸಂಘದ ಯಾವುದೇ ಒಂದು ಭಾಗಗಳಲ್ಲಿ ಯಾವುದೇ ಒಂದು ಸಮಾಜಕ್ಕೆ ಅಹಿತಕರವಾದಂಥ ಘಟನೆಗಳು ನಡೆಯೋದಾಗಲಿ ಸಮಾಜದ ಹಿತದೃಷ್ಟಿಯಿಂದ ನಾವು ಅದನ್ನು ಕಾಪಾಡಿಕೊಳ್ಳೋದಕ್ಕೆ ಎಲ್ಲರ ಸಹಮತದಿಂದ ಒಪ್ಪಿಗೆ ಕೊಟ್ಟು ಇವತ್ತು ಮೈಸೂರು ಜಿಲ್ಲಾ ಸಂಘ ಬಲವರ್ಧನೆ ಆಗಬೇಕು ಅಂತೇಳಿ ಇವತ್ತು ತೀರ್ಮಾನ ತಗೊಂಡು ಈ ಒಂದು ಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಲಾಗಿದೆ ಆದ್ದರಿಂದ ಈ ಮುಖಾಂತರ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಉಪ್ಪಾರ ಸಮಾಜದ ತಾಲೂಕು ಸಂಘಗಳಿಗೆ ಮತ್ತು ಈ ಸಭೆಗೆ ಆಗಮಿಸಿದ ಎಲ್ಲ ಸಮಾಜದ ಬಂಧು ಭಗಿನಿಯರಿಗೆ ಮಹಿಳೆಯರಿಗೆ ಮತ್ತು ಯಜಮಾನರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದ್ರ ಮುಖಾಂತರ ಈ ಸಮಾಜಕ್ಕಾಗಿ ನಾನು ದುಡಿಯಲು ಶ್ರಮವಹಿಸಿ ನನ್ನ ಶಕ್ತಿ ಮೀರಿ ಕೆಲಸವನ್ನು ಮಾಡಿ ಸಮಾಜವನ್ನು ಸಂಘಟಿಸಲು ಶಿಕ್ಷಣವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಮತ್ತು ನಮ್ಮೆಲ್ಲರ ಸಮಾಜದ ಹಿತದೃಷ್ಟಿಯಿಂದ ದುಡಿಯಲು ಶ್ರಮವಹಿಸಿ ಕೆಲಸ ಮಾಡಲು ನಾನು ನಿರ್ಧರಿಸಿ ಎಲ್ಲರ ಸಹಕಾರವನ್ನು ಕೇಳಿಕೊಂಡು ಈ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡುಕೊಂಡು ಮುಂದೆ ಹೋಗಲಿಕ್ಕೆ ಸಹಕರಿಸಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ ಮೊದಲಿದ್ದು ನಾನೇ ಅಧ್ಯಕ್ಷನೇ ಈಗ ಕಂಟಿನ್ಯೂ ಮಾಡಲಿಕ್ಕೆ ಮುಂದೆ ಈ ಜಿಲ್ಲಾ ಸಂಘನ ಮುಂದುವರಿಸಿಕೊಂಡು ಹೋಗಲಿಕ್ಕೆ ನನಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ ಅದು ಅಸಿಂಧು ಆಗ್ತದೆ ಅದು ಯಾಕೆಂದರೆ ಯಾರು ಗಮನಕ್ಕೂ ತರದೆ ಯಾವ ಜಿಲ್ಲೆ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕಿನ ಯಾವುದೇ ಸಂಘಗಳಾಗಲಿ ಸಮಾಜಗಳಾಗಲಿ ಯಾರನ್ನು ಪರಿಗಣಿಸದೆ ಅವರನ್ನು ದೂರವಿಟ್ಟು ಅವರೇ ಏಕಾಏಕಿ ಒಂದು ಇಪ್ಪತ್ತು ಜನ ಹದಿನೈದು ಜನ ಈ ಒಂದು ನಿರ್ಧಾರವನ್ನು ಏಕಾಏಕಿ ರಾತ್ರೋರಾತ್ರಿ ತಗೊಂಡಿರೋದ್ರಿಂದ ಅದು ಅಸಿಂಧು ಆಗ್ತದೆ ಆದ್ದರಿಂದ ನಮ್ಮ ಸಮಾಜದ ಬಂಧುಗಳು ಅದನ್ನು ಪರಿಗಣಿಸದೆ ಆ ಒಂದು ನಡೆದಿರ್ತಕ್ಕಂಥ ಘಟನೆಗೆ ಗಮನ ಕೊಡದೆ ಮೈಸೂರು ಜಿಲ್ಲಾ ಭಗೀರಥರ ಸಂಘದ ಹೊಸ ನೂತನ ಎಲ್ಲ ಪದಾಧಿಕಾರಿಗಳ ಎಲ್ಲ ತಾಲೂಕುಗಳ ಪದಾಧಿಕಾರನೂ ಸೇರಿ ಮುಂದಿನದಲ್ಲಿ ನಾವು ಆ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳನ್ನ ನಾವು ಗಮನಕ್ಕೆ ತಂದು ಸಂಘಟನಾ ದೃಷ್ಟಿಯಿಂದ ನಾವು ಮಾಧ್ಯಮದ ಮುಖಾಂತರ ತಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆ ಪಡಿಸ್ತೇವೆ ಬಂದರೆ ಸೇರಿಸಿಕೊಳ್ತೇವೆ ಅವರು ನಮ್ಮ ಸಮಾಜದವರೇ ಆದ್ರಿಂದ ದುಡಿಲಿಕ್ಕೆ ಬಂದರೆ ನಾವು ಸೇರಿಸಿಕೊಂಡು ನಮ್ಮ ಜೊತೆಗೆ ಇಟ್ಕೊಂಡು ಕೆಲಸ ಮಾಡ್ತೀವಿ ಅದು ಗಮನಕ್ಕೂ ತರದೆ ಇದು ಒಂದು ಅಚಾತುರ್ಯ ಘಟನೆ ನಡೆದಿದೆ ಎಲ್ಲಿಲ್ಲ ಇವ ಮೇಡಮ್ ಇವಾಗ ಸಮಾಜ ಅಂತಂದ ಮೇಲೆ ಇದ್ದೇ ಇರುತ್ತಲ್ಲ ಆ ಒಂದು ದೃಷ್ಟಿಯಿಂದ ಯಾವ ತಾಲೂಕುಗಳನ್ನ ಪರಿಗಣನೆಗೆ ತಗೊಳ್ಳೋದೇನೆ ಜಿಲ್ಲಾ ಸಂಘ ಬದಲಾವಣೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ನೀವೇ ಹೇಳಿ ನೋಡೋಣ ಆದ್ದರಿಂದ ಅದು ಅಸಿಂಧವಾಗ್ತದೆ ನಾನೇ ರಿಜಿಸ್ಟರ್ ಮಾಡಿಸಿರೋದು ನಾನೇ ಅದಕ್ಕೆ ಅಧ್ಯಕ್ಷನಾಗಿದ್ದೇನೆ ಇಲ್ಲಿವರೆಗೂ ಮುಂದಿನ ಸಹ ಮಾಡ್ಕೊಂಡು ಹೋಗಿ ಅಂತ ಎಲ್ಲ ತಾಲೂಕು ಅವರು ಹೇಳ್ಕೊಂಡಿದ್ದಾರೆ ಮುಂದಿನ ನಾವು ಆ ಸಂಘದ ಯಾವುದೇ ಚಟುವಟಿಕೆ ಆದರೂ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಅವ್ರನ್ನೂ ಪರಿಗಣನೆಗೆ ತಗೊಂಡು ನಾವು ಮುಂದಿನ ದಿನ ನಡ್ಕೊಂಡು ಇವಾಗ ಇವಾಗೆಲ್ಲರಿಗೂ ಆಯ್ಕೆ ಮಾಡ್ಕೊಂಡಿದ್ದೀನಿ ಈಗ ಮುಂದಿನ ದಿನದಲ್ಲಿ ತಮ್ಗದನ್ನ ಡೀಟೇಲ್ಸ್ನ ವಿವರಗಳನ್ನು ತಿಳಿಸ್ತಾರೆ ಮೈಸೂರು ಜಿಲ್ಲೆಯ ಕುಪ್ಪಾರ ಸಮಾಜದ ಏಳು ಜಿಲ್ಲೆಯ ಸಂಘದ ಪದಾಧಿಕಾರಿಗಳು ಮೈಸೂರಿನ ಜಲದರ್ಶನಿ ಅತಿಥಿ ಗೃಹದಲ್ಲಿ ಇವತ್ತು ಸಭೆಯನ್ನು ಕರೆಯಲಾಗಿತ್ತು ಈ ಸಭೆಗೆ ಆಗಮಿಸಿ ಈ ಸಭೆಯಲ್ಲಿ ಸಭೆಯಲ್ಲಿ ಅಂತಿಮ ನಿರ್ಣಯವನ್ನು ಎಲ್ಲರ ಸಮ್ಮುಖದಲ್ಲಿ ಒಮ್ಮತದಿಂದ ಮೈಸೂರು ಜಿಲ್ಲೆಯ ಬಹಿರತ್ ಉಪ್ಪಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಅಂದರೆ ಶ್ರೀ ಉಪ್ಪಾರಾದ ನನ್ನನ್ನು ಜಿಲ್ಲೆಯ ಅಧ್ಯಕ್ಷರಾಗಿ ಮುಂದುವರಿಸಿಕೊಂಡು ಹೋಗುವ ರೀತಿಯಲ್ಲಿ ಎಲ್ಲರೂ ಒಮ್ಮತದಿಂದ ತಾಲೂಕುಗಳ ಸಂಘಗಳ ಪದಾಧಿಕಾರಿಗಳು ಮತ್ತು ಹಿರಿಯರು ಗಣ್ಯರು ಮತ್ತು ನಮ್ಮ ಸಮಾಜದ ಯಜಮಾನರುಗಳ ಸಮ್ಮುಖದಲ್ಲಿ ಇವತ್ತು ಒಮ್ಮತದಿಂದ ಮುಂದೆ ನಡೆಸ್ಕೊಂಡು ಹೋಗಬೇಕು ಸಂಘನ ಅಂತ ಕೇಳ್ಕೊಂಡಿದ್ದಾರೆ ಹಾಗೆ ಇದರ ಜೊತೆಗೆ ನಮ್ಮ ತಾಲೂಕುಗಳಲ್ಲಿ ಸಂಘಗಳೇನಿದೆ ಆ ಸಂಘಗಳ ಹಿತಸಕ್ತಿ ಕಾಪಾಡುವಂಥದ್ದು ಮತ್ತು ಆ ಒಂದು ಜಿಲ್ಲೆ ತಾಲೂಕುಗಳಿಗೆ ತಾವು ಸಂಘದ ವತಿಯಿಂದ ಬಂದು ಸಂಘದ ಯಾವುದೇ ವಿಚಾರಗಳಿದ್ದರೂ ಸಹ ಭಾಗವಹಿಸಬೇಕು ಸಂಘ ಸಂಸ್ಥೆಗಳಿರ್ಬೋದು ಸಮಾಜದ ಕಷ್ಟ ಸುಖಗಳಿರ್ಬೋದು ಯಾವುದೇ ವಿಚಾರಗಳಿದ್ರೂ ಸಂಘಟನಾ ದೃಷ್ಟಿಯಿಂದ ತಾವು ಬರಬೇಕು ಅಂತೇಳಿ ನಿರ್ಣಯವನ್ನು ಮಾಡಿದ್ದಾರೆ ಅದರ ಜೊತೆಗೆ ನಮ್ಮ ಸಂಘದ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಿಕ್ಕೆ ಹೊಸಬ್ರನ್ನ ಮತ್ತೆ ಮುಂದಿನ ಸಂಘದ ವತಿಯಿಂದ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಮತ್ತೆ ನಮ್ಮ ಸಂಘದ ಯಾವುದೇ ಒಂದು ಭಾಗಗಳಲ್ಲಿ ಯಾವುದೇ ಒಂದು ಸಮಾಜಕ್ಕೆ ಅಹಿತಕರವಾದಂಥ ಘಟನೆಗಳು ನಡೆಯೋದಾಗಲಿ ಸಮಾಜದ ಹಿತದೃಷ್ಟಿಯಿಂದ ನಾವು ಅದನ್ನು ಕಾಪಾಡಿಕೊಳ್ಳೋದಕ್ಕೆ ಎಲ್ಲರ ಸಹಮತದಿಂದ ಒಪ್ಪಿಗೆ ಕೊಟ್ಟು ಇವತ್ತು ಮೈಸೂರು ಜಿಲ್ಲಾ ಸಂಘ ಬಲವರ್ಧನೆ ಆಗಬೇಕು ಅಂತೇಳಿ ಇವತ್ತು ತೀರ್ಮಾನ ತಗೊಂಡು ಈ ಒಂದು ಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಲಾಗಿದೆ ಆದ್ದರಿಂದ ಈ ಮುಖಾಂತರ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಉಪ್ಪಾರ ಸಮಾಜದ ತಾಲೂಕು ಸಂಘಗಳಿಗೆ ಮತ್ತು ಈ ಸಭೆಗೆ ಆಗಮಿಸಿದ್ದ ಎಲ್ಲ ಸಮಾಜದ ಬಂಧು ಭಗಿನಿಯರಿಗೆ ಮಹಿಳೆಯರಿಗೆ ಮತ್ತು ಯಜಮಾನರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದ್ರ ಮುಖಾಂತರ ಈ ಸಮಾಜಕ್ಕಾಗಿ ನಾನು ದುಡಿಯಲು ಶ್ರಮವಹಿಸಿ ನನ್ನ ಶಕ್ತಿ ಮೀರಿ ಕೆಲಸವನ್ನು ಮಾಡಿ ಸಮಾಜವನ್ನು ಸಂಘಟಿಸಲು ಶಿಕ್ಷಣವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಮತ್ತು ನಮ್ಮೆಲ್ಲರ ಸಮಾಜದ ಹಿತದೃಷ್ಟಿಯಿಂದ ದುಡಿಯಲು ಶ್ರಮವಹಿಸಿ ಕೆಲಸ ಮಾಡಲು ನಾನು ನಿರ್ಧರಿಸಿ ಎಲ್ಲರ ಸಹಕಾರವನ್ನು ಕೇಳಿಕೊಂಡು ಈ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡುಕೊಂಡು ಮುಂದೆ ಹೋಗಲಿಕ್ಕೆ ಸಹಕರಿಸಲಿಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ ಮೊದಲಿದ್ದು ನಾನೇ ಅಧ್ಯಕ್ಷನೇ ಈಗ ಕಂಟಿನ್ಯೂ ಮಾಡಲಿಕ್ಕೆ ಮುಂದೆ ಈ ಜಿಲ್ಲಾ ಸಂಘನ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ನನಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ ಅದು ಅಸಿಂಧು ಆಗ್ತದೆ ಅದು ಯಾಕೆಂದರೆ ಯಾರ ಗಮನಕ್ಕೂ ತರದೆ ಯಾವ ಜಿಲ್ಲೆ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕಿನ ಯಾವುದೇ ಸಂಘಗಳಾಗಲಿ ಸಮಾಜಗಳಾಗಲಿ ಯಾರನ್ನು ಪರಿಗಣಿಸದೆ ಅವರನ್ನ ದೂರವಿಟ್ಟು ಅವರೇ ಏಕಾಏಕಿ ಒಂದು ಇಪ್ಪತ್ತು ಜನ ಹದಿನೈದು ಜನ ಈ ಒಂದು ನಿರ್ಧಾರವನ್ನು ಏಕಾಏಕಿ ರಾತ್ರೋರಾತ್ರಿ ತಗೊಂಡಿರೋದ್ರಿಂದ ಅದು ಅಸಿಂಧು ಆಗ್ತದೆ ಆದ್ದರಿಂದ ನಮ್ಮ ಸಮಾಜದ ಬಂಧುಗಳು ಅದನ್ನು ಪರಿಗಣಿಸದೆ ಆ ಒಂದು ನಡೆದಿರ್ತಕ್ಕಂಥ ಘಟನೆಗೆ ಗಮನ ಕೊಡದೆ ಮೈಸೂರು ಜಿಲ್ಲಾ ಭಗೀರಥ ಸಂಘದ ಹೊಸ ನೂತನ ಎಲ್ಲ ಪದಾಧಿಕಾರಿಗಳ ಎಲ್ಲ ತಾಲೂಕುಗಳ ಪದಾಧಿಕಾರನೂ ಸೇರಿ ಮುಂದಿನದಲ್ಲಿ ನಾವು ಆ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳನ್ನ ನಾವು ಗಮನಕ್ಕೆ ತಂದು ಸಂಘಟನಾ ದೃಷ್ಟಿಯಿಂದ ನಾವು ಮಾಧ್ಯಮದ ಮುಖಾಂತರ ತಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆಪಡಿಸ್ತೇವೆ ಬಂದ್ರೆ ಸೇರಿಸ್ಕೊಳ್ತೀವಿ ಅವರು ನಮ್ಮ ಸಮಾಜದವರೇ ಆದ್ರಿಂದ ದುಡಿಲಿಕ್ಕೆ ಬಂದ್ರೆ ನಾವು ಸೇರಿಸಿಕೊಂಡು ನಮ್ಮ ಜೊತೆಗೆ ಇಟ್ಕೊಂಡು ಕೆಲಸ ಮಾಡ್ತೇವೆ ಅದು ಗಮನಕ್ಕೂ ತರದೆ ಇದು ಒಂದು ಅಚಾತುರ್ಯ ಘಟನೆ ನಡೆದಿದೆ ಎಲ್ಲಿಲ್ಲ ಇವಾಗ ಮೇಡಮ್ ಇವಾಗ ಸಮಾಜ ಅಂತಂದ್ಮೇಲೆ ಮೇಲೆ ಇದ್ದೇ ಇರುತ್ತಲ್ಲ ಆ ಒಂದು ದೃಷ್ಟಿಯಿಂದ ಯಾವ ತಾಲೂಕುಗಳನ್ನ ಪರಿಗಣನೆ ತಗೊಳ್ಳೋದೇನೆ ಜಿಲ್ಲಾ ಸಂಘ ಬದಲಾವಣೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ನೀವೇ ಹೇಳಿ ನೋಡೋಣ ಆದ್ರಿಂದ ಅದು ಅಸಿಂಧವಾಗ್ತದೆ ನಾನೇ ರಿಜಿಸ್ಟರ್ ಮಾಡಿಸಿರೋದು ನಾನೇ ಅದಕ್ಕೆ ಅಧ್ಯಕ್ಷನಾಗಿದ್ದೇನೆ ಇಲ್ಲಿವರೆಗೂ ಮುಂದಿನೂ ಸಹ ಮಾಡ್ಕೊಂಡು ಹೋಗಿ ಎಲ್ಲ ತಾಲೂಕು ಅವರು ಹೇಳ್ಕೊಂಡಿದ್ದಾರೆ ಮುಂದಿನ ನಾವು ಆ ಸಂಘದ ಯಾವುದೇ ಚಟುವಟಿಕೆ ಆದರೂ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಅವ್ರನ್ನೂ ಪರಿಗಣನೆಗೆ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ತೀವಿ ಇವಾಗ ಎಲ್ಲರಿಗೂ ಆಯ್ಕೆ ಮಾಡ್ಕೊಂಡಿದ್ದೀವಿ ಈಗ ಮುಂದಿನ ದಿನದಲ್ಲಿ ತಮ್ಗೆ ಅದನ್ನ ಡೀಟೇಲ್ಸ್ನ ವಿವರಗಳನ್ನ ತಿಳಿಸ್ತಾರೆ ನಂದಿನಿ ಭಾರತ್ ನ್ಯೂಸ್ ಟಿ ವಿ ಮೈಸೂರು